ತಮಗೆಲ್ಲರಿಗೂ ಪ್ರಣಾಮಗಳು. ಸೂರ್ಯೋಪಾಸನೆ. ಸೌರಮಂಡಲದಲ್ಲಿರುವ ಸೂರ್ಯನು ತನ್ನ ಸಪ್ತವರ್ಣದ ಕಿರಣಗಳಿಂದ ಬೃಹತ್ ಭೂಮಂಡಲವನ್ನು ಪ್ರಭಾವಿತಗೊಳಿಸುವನು. ತನ್ನ ಆಕರ್ಷಕ ಶಕ್ತಿಯಿಂದ ಸಪ್ತಮಂಡಲಗಳನ್ನು ನಿಯಂತ್ರಿಸುವನು. ಸಕಲ ಚರಾಚರ ಜೀವ ಜಗತ್ತಿನ ಸೃಷ್ಟಿಗೆ ನವಚೈತನ್ಯ ಶಕ್ತಿ, ಅದಮ್ಯ ಉತ್ಸಾಹ, ಬುದ್ಧಿಗೆ ಜ್ಞಾನಶಕ್ತಿ ಅನುಗ್ರಹಿಸುವ ದೇವನು ಸೂರ್ಯನಾರಾಯಣನಾಗಿದ್ದಾನೆ. ವೈವಿಧ್ಯಮಯ ಸುಂದರ ವಿಶ್ವವೆಂಬ ಭವ್ಯ ಜಗದರಮನೆಯ ಕತ್ತಲೆಯ ಕಳೆಯಲು ಜಗದಾತ್ಮ ಸೂರ್ಯನೊಬ್ಬನೇ ಸಾಕ್ಷಿ. ವಿಸ್ಮಯ ಪ್ರಕೃತಿಯಲ್ಲಿ ಅರಳುವುದೆಲ್ಲ ದಿವ್ಯಾತ್ಮ ಸೂರ್ಯನ ಅದ್ಭುತ ಶಕ್ತಿಯ ಮಹಿಮೆ ಇದು. ಕಮಲಮಿತ್ರ, ಋತುಗಳ ರಾಜ, ಮಾತು ಮನಂಗಳಿಗೆ ಮೀರಿದ ಅವರ್ಣನೀಯ ಪರಂಜ್ಯೋತಿ ದಿವ್ಯ ಸೂರ್ಯನನ್ನು ನಮ್ಮ ಅಂತರಂಗದಲ್ಲಿ ತುಂಬಿಕೊಳ್ಳುವುದೇ ಸೂರ್ಯೋಪಾಸನೆಯಾಗಿದೆ. ಸೃಷ್ಟಿಗೆ ಬಗೆ ಬಗೆಯ ಸೌಂದರ್ಯ ಬರುವುದು, ಸರ್ವ ಜೀವಿಗಳಿಗೆ ಪ್ರಾಣವಾಗಿರುವ ದವಸ ಧಾನ್ಯಗಳು, ರಸಸ್ವಾದ ಹಣ್ಣುಗಳಿಗೆ ಮಧು ಅಮೃತ ಸವಿ ನೀಡುವವನು ಸೂರ್ಯ ಭಗವಂತನಾಗಿದ್ದಾನೆ. ದೇವರು ಎಂದರೆ ದಿವ್ಯ ಬೆಳಕು. ವಿಶ್ವವ್ಯಾಪಿ, ಸರ್ವವ್ಯಾಪಿಯಾಗಿ ತನ್ನ ಸ್ವಯಂ ಪ್ರಕಾಶದಿಂದ ಬೆಳಗುವ ಬೆಳಕಿನ ಪ್ರತ್ಯಕ್ಷ ದೇವತೆ ಸೂರ್ಯ ಪರಮಾತ್ಮನು. ಎಲ್ಲಿ ಪ್ರಜ್ವಲ ಬೆಳಕಿದೆ ಅಲ್ಲಿ ಸ್ವರ್ಗ ಸುಖವಿದೆ. ಎಲ್ಲಿ ಗಾಢ ಕತ್ತಲೆ ಇದೆ ಅಲ್ಲಿ ಭಯವಿದೆ. ಯಾವ ಶರೀರದಲ್ಲಿ ಪ್ರಖರ ಉಷ್ಣತೆ ಇದೆ ಅಲ್ಲಿ ಉತ್ಸಾಹದ ಚಿಲುಮೆ ಇದೆ. ಶರೀರದಲ್ಲಿ ಉಷ್ಣತೆ ಕಡಿಮೆಯಾಗಿ ಥಂಡಿ ಹೆಚ್ಚಾದರೆ ಜೀವನ ಶೂನ್ಯವಾಗುತ್ತದೆ. ಆದ್ದರಿಂದ ಸರ್ವೇಂದ್ರಿಯಗಳು ಸಮರ್ಥವಾಗಿ ಸಶಕ್ತವಾಗಿ ಕಾರ್ಯ ಮಾಡುವುದಕ್ಕೆ ಆತ್ಮಸೂರ್ಯನೇ ಪ್ರಮುಖ ಕಾರಣನು. 15 ಕೋಟಿ ಕಿಲೋಮೀಟರ್ ದೂರದಲ್ಲಿರುವ ಸೂರ್ಯನ ಬೆಳಕು 8 ನಿಮಿಷದಲ್ಲಿ ಭೂಮಿಗೆ ಬಂದು ತಲುಪುತ್ತವೆ. ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ವೇಗವಾಗಿ ಬರುತ್ತಾನೆ. ಎಂತಲೇ ವೇಗಕ್ಕೆ ವೇಗ, ಸೂಕ್ಷ್ಮಕ್ಕೆ ಸೂಕ್ಷ್ಮ, ಬೆಳಕಿಗೆ ಬೆಳಕಾಗಿ ಇರುವ ದೇವರು ಸೂರ್ಯದೇವರು. ಇದರಂತೆ ಅಂತರಂಗದಲ್ಲಿ ಪ್ರಕಾಶಿಸುವ ಆತ್ಮಸೂರ್ಯನು ದೂರಕ್ಕೆ ದೂರನು, ಸಮೀಪಕ್ಕೆ ಸಮೀಪನಾಗಿ ಸರ್ವವ್ಯಾಪಕನಾಗಿ ತುಂಬಿಕೊಂಡಿದ್ದಾನೆ. ಬೃಹತ್ ಪಂಚಮಹಾಭೂತಗಳಲ್ಲಿ, ಸಕಲ ತತ್ವಗಳಲ್ಲಿ, ಲೋಕಾದಿ ಲೋಕಗಳಲ್ಲಿ, ಅಣುರೇಣು ತೃಣಕಾಷ್ಟಾದಿಗಳಲ್ಲಿ ತುಂಬಿರುವವನು ಒಬ್ಬನೇ ಒಬ್ಬ ದಿವ್ಯ ಸೂರ್ಯ. ಕೋಟಿ ಕೋಟಿ ವರ್ಷಗಳಿಂದ ಅನಂತಾಕಾಶದಲ್ಲಿ ಹೊಳೆಯುವ ಭೌತ ಸೂರ್ಯರು ಅಸಂಖ್ಯ, ಅಗಣಿತ, ಅನಂತ. ಆದರೂ ಬಯಲಾಕಾಶದಲ್ಲಿ ಬೆಳಗುವ ದಿವ್ಯ ಪ್ರಕಾಶವನ್ನು ನೇತ್ರದಿಂದ ನೋಡುವುದೇ ದಿವ್ಯ ದೀಪೋತ್ಸವ, ಪ್ರಕಾಶೋತ್ಸವವಾಗಿದೆ. ಇಷ್ಟೇ ಏಕೆ, ಭಾರತೀಯರ ಪ್ರತಿ ಮನೆಗಳಲ್ಲಿ ಒಲೆ ಹೊತ್ತಿಸಿದಾಗಲೇ ನಮಗೆ ನಿತ್ಯ ಅಗ್ನಿದೇವನ ಕೃಪೆಯಿಂದ ಶರೀರಕ್ಕೆ ಶಕ್ತಿ, ಮುಖಮಂಡಲದಲ್ಲಿ ತೇಜ, ಬದುಕಿಗೆ ಉತ್ಸಾಹದ ಕಳೆ, ಅತಿಥಿಗಳಿಗೆ ಆತಿಥ್ಯ ಸಿಗುವುದು ಎಂದು ಪ್ರಾರ್ಥಿಸಿದರು. ಮತ್ತು ಎಲ್ಲ ಹಬ್ಬಗಳು, ಪೂಜಾ ಉತ್ಸವ ಕಾರ್ಯಗಳು ಪ್ರಾರಂಭವಾಗುವುದು ದೀಪಾರಾಧನೆಯಿಂದ. ಸುವರ್ಣ ವರ್ಣದ ಸೂರ್ಯನ ಕಿರಣಗಳ ಶಕ್ತಿಯಿಂದ ಸಾಗರಗಳು ಆವಿಯಾಗಿ ಮೋಡವಾಗಿ ಆಕಾಶದಲ್ಲಿ ತೇಲಿ ಭೂಮಂಡಲವೆಲ್ಲ ವರ್ಷಾಧಾರೆಯಿಂದ ಸಮೃದ್ಧಗೊಳಿಸುವ ಮಹಾಪರ್ಜನ್ಯ ಯಜ್ಞದ ಶ್ರೇಷ್ಠ ಕಾರ್ಯವಿದು. ಚರಾಚರ ಜೀವಜ್ಯೋತಿಗೆ ಮತ್ತು ಸರ್ವೇಂದ್ರಿಯಗಳಿಗೆ ಪ್ರಾಣಜ್ಯೋತಿಯಾದ ಸೂರ್ಯನ ಸಪ್ತರಂಗಿ ಕಿರಣಗಳ ದಿವ್ಯ ಪ್ರಭಾವದಿಂದ ಮನೆಯಲ್ಲಿ ಎಷ್ಟೇ ಗಾಢ ಕತ್ತಲೆ ಇದ್ದರೂ ಕಿಟಕಿ ತೆಗೆದರೆ ಸಾಕು, ಮನೆಯ ತುಂಬ ದಿವ್ಯ ಪ್ರಕಾಶವೇ ತುಂಬುತ್ತದೆ. ನಮ್ಮ ಕೋಟಿ ಕೋಟಿ ಬೆಲೆ ಬಾಳುವ ಅರಮನೆಗೆ ಭೂಷಣ ಬರುವುದು ಒಂದು ದೀಪದಿಂದ ಮಾತ್ರ ಸಾಧ್ಯ. ಎಂತಲೇ ದೀಪವೇ ಬ್ರಹ್ಮ, ದೀಪವೇ ವಿಷ್ಣು, ಮಹೇಶ್ವರ, ಸಾಕ್ಷಾತ್ ಮಹಾದೇವನ ಸ್ವರೂಪವಿದು. ಆದ್ದರಿಂದ ಬೆಳಕಿನ ಭಗವಂತ ಸೂರ್ಯದೇವನ ಆರಾಧನೆಯಿಂದ ಆರೋಗ್ಯ ವೃದ್ಧಿಯಾಗುತ್ತದೆ. ಕೆಂಪು ಬಣ್ಣದ ಸಪ್ತವರ್ಣದ ಪ್ರತ್ಯಕ್ಷ ಬ್ರಹ್ಮಸ್ವರೂಪನ ದಿವ್ಯ ಧ್ಯಾನದಿಂದ ಬ್ರಹ್ಮಜ್ಞಾನ ವೃದ್ಧಿಯಾಗುತ್ತದೆ. ಇಂದ್ರಿಯ ಗೋಚರ ಸಮಸ್ತ ಲೋಕಪಾಲಕ ಶ್ರೀಮನ್ನಾರಾಯಣನ ಸ್ವರೂಪ ಸೂರ್ಯೋಪಾಸನೆಯಿಂದ ಆಯುಷ್ಯ ವೃದ್ಧಿಯಾಗುತ್ತದೆ. ಸಕಲ ತತ್ವ ಪ್ರಕಾಶಕ ಕಣ್ಣಿಗೆ ಕಾಣುವ ಮಹಾದೇವನ ಊರ್ಜಾ ಸೂರ್ಯನ ಆರಾಧನೆಯಿಂದ ಆಧ್ಯಾತ್ಮಿಕ ಶಕ್ತಿ, ಅಂತಃಶಕ್ತಿ ಹೆಚ್ಚಿಸುತ್ತದೆ. ಸರ್ವ ಯೋಗಗಳಿಗೆ, ಅಷ್ಟ ಅಣಿಮಾದಿ ಸಿದ್ಧಿಗಳಿಗೆ, ಸತ್ಯ ಸಾಕ್ಷಾತ್ಕಾರಕ್ಕೆ ನಮಸ್ಕಾರ ಪ್ರಿಯ ಭಾನುವಿನ ಕೃಪೆ ಅವಶ್ಯ ಬೇಕಾಗುತ್ತದೆ. ಯಾಕೆಂದರೆ ಲೋಕದ ಸಮಸ್ತ ಕ್ರಿಯೆ ಕಾರ್ಯಗಳಿಗೆ ನಿಷ್ಕಾಮ ಕರ್ಮಯೋಗಿ, ಬೆಳಕಿನ ಭಾಸ್ಕರ, ಸರ್ವರಿಂದಲೂ ವಂದಿತ, ರಾಮಕೃಷ್ಣರಿಂದ ಪೂಜಿತನಾದ ಆದಿತ್ಯದೇವನ ಸ್ತುತಿಯಿಂದ ಯುದ್ಧದಲ್ಲಿ ವಿಜಯ, ಜೀವನದಲ್ಲಿ ಶ್ರೇಯಸ್ಸು, ಸಾಧನೆಯಲ್ಲಿ ಸಫಲತೆ ಪ್ರಾಪ್ತಿಯಾಗುತ್ತದೆ. ಭೂಮಿಯಲ್ಲಿ ಬಗೆ ಬಗೆಯ ಸುವಾಸನೆ, ಬಣ್ಣ ಬಣ್ಣದ ಹೂಗಳಲ್ಲಿ ಮಕರಂದ, ಸರ್ವರಿಗೂ ಪ್ರಿಯವಾಗುವ ರಾಜಾನ್ನ, ಶಾಲಾನ್ನ, ಪಂಚಪಕ್ವಾನ್ನ ಷಡ್ರಸಗಳ ಮೂಲ ಶ್ರೋತವ್ಯ ಶಕ್ತಿ ಸುವರ್ಣ ಸ್ವರೂಪ ಸಪ್ತವರ್ಣದ ಸೂರ್ಯನ ರಶ್ಮಿಗಳೇ ಕಾರಣವಾಗಿವೆ. ಯುಗ ಪರಿವರ್ತನೆ ಮತ್ತು ಪ್ರಕೃತಿ ಪರಿವರ್ತನೆಗೊಳಿಸುವ ವಿಶ್ವ ವಿರಾಟ ಪ್ರಚಂಡ ಸೂರ್ಯನ ದಿವ್ಯ ದರ್ಶನ ಮಾತ್ರದಿಂದ ಅಲೌಕಿಕ ಚಿಂತನೆಗಳು, ಸಕಾರಾತ್ಮಕ ದಿವ್ಯ ಶಕ್ತಿಗಳ ಅನುಭವವಾಗುತ್ತದೆ. ಆದಿತ್ಯಾಯ ವಿದ್ಮಹೇ ಸಹಸ್ರ ಕಿರಣಾಯ ಧೀಮಹಿ ತನ್ನಃ ಸೂರ್ಯೋ ಪ್ರಚೋದಯಾತ್. ಪ್ರತಿನಿತ್ಯ ಸೂರ್ಯನ ಪ್ರಾರ್ಥನೆಯಿಂದ ಶರೀರದ ಸರ್ವೇಂದ್ರಿಯಗಳಲ್ಲಿ ಬಲ, ತ್ರಿಕರಣ ಶುದ್ಧಿ, ಮನಬುದ್ಧಿಗೆ ಶಾಂತಿ, ನಿಶ್ಚಲ ನಿರ್ಮಲ ಅಂತಃಕರಣ, ಪ್ರಸನ್ನ ಚಿತ್ತ, ದೋಷ ಕಲ್ಮಶವಿಲ್ಲದ ಜೀವನ ನಮ್ಮದಾಗುತ್ತದೆ.
ಅಗಮ್ಯ ಅಗೋಚರ ತತ್ವದ ಅನುಭೂತಿ, ಮಾಯಾ ಮೋಹವಿಲ್ಲದ ನಿರ್ಲಿಪ್ತ ಜೀವನ, ಸುಖ ದುಃಖದಲ್ಲಿ ಸಮಬುದ್ಧಿ, ಸ್ವಾಧ್ಯಾಯದಲ್ಲಿ ಅಭಿರುಚಿ, ಧನ ಸ್ಥಾನ ಮಾನ ಶಕ್ತಿ ಸಿದ್ಧಿಗಳು ಬಂದಾಗಲೂ ಅಹಂಕಾರವಿಲ್ಲದ ನಿರಹಂಕಾರ ಜೀವನ ನಡೆಸುತ್ತಾನೆ. ಇದು ಸಾರ್ಥಕಪೂರ್ಣ ಜೀವನ. ಯಾಕೆಂದರೆ ಬಯಲಾಕಾಶದಲ್ಲಿ ಸೂರ್ಯನು ನಿರ್ಲಿಪ್ತನಾಗಿ ಕಾರ್ಯ ಮಾಡುತ್ತಾನೆ. ಅದರಂತೆ ಸೂರ್ಯದೇವನ ಭಕ್ತನಿಗೆ, ಆರಾಧಕನಿಗೆ ವಿಶೇಷ ಗುಣಗಳು ಪ್ರಾಪ್ತಿಯಾಗುತ್ತವೆ. ಓಂ ರವಯೇ ನಮಃ. ಓಂ ಸೂರ್ಯಾಯ ನಮಃ. ಓಂ ಭಾನವೇ ನಮಃ. ಓಂ ಖಗಾಯ ನಮಃ. ಓಂ ಪೂಷ್ಣೇ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ಓಂ ಮರೀಚಯೇ ನಮಃ. ಓಂ ಆದಿತ್ಯಾಯ ನಮಃ. ಓಂ ಸವಿತ್ರೇ ನಮಃ. ಓಂ ಅರ್ಕಾಯ ನಮಃ. ಓಂ ಭಾಸ್ಕರಾಯ ನಮಃ. ಓಂ ಶ್ರೀ ಸವಿತ್ರ ಸೂರ್ಯನಾರಾಯಣಾಯ ನಮಃ.